Audio Jungle. Audio Jungle.
ತಾಲೂಕು ಕ್ರೀಡಾಂಗಣ ರೋಣದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಆಚರಣೆ. ಭಾರತ ಎಲ್ಲ ರಂಗದಲ್ಲಿ ಪ್ರಗತಿ ಸಾಧಿಸ್ತಾ ಇದ್ದು, ಇದಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನವೇ ಕಾರಣ ಅಂತ ರೋಣ ಶಾಸಕ ಜಿಎಸ್ ಪಾಟೀಲ್ ಅವರು ಹೇಳಿದರು. ಅವರು ಪಟ್ಟಣದ ದ್ರೋಣಾಚಾರ್ಯ ಕ್ರೀಡಾಂಗಣದಲ್ಲಿ ನಡೆದ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಈಚೆಗೆ ನೆರೆಯ ಶ್ರೀಲಂಕಾ ಮತ್ತು ಬಾಂಗ್ಲಾದೇಶದಲ್ಲಿ ನಡೆದ ಅಧಿಕಾರಶಾಹಿ ಆಡಳಿತದ ಅವನತಿ ಭಾರತಕ್ಕೂ ಎಚ್ಚರಿಕೆಯ ಗಂಟೆಯಾಗಿದೆ ಎಂದರು. ರಾಜ್ಯ ಸರ್ಕಾರ ಜಾರಿಗೆ ತಂದ ಪಂಚ ಗ್ಯಾರಂಟಿಗಳು ರಾಜ್ಯದ ಬಡವರ ಆರ್ಥಿಕ ಸ್ಥಿತಿ ಮೇಲೆತ್ತಲು ಸಹಾಯಕವಾಗಿದ್ದು, ಗ್ಯಾರಂಟಿಗಳ ಸ್ಥಗಿತ ವಿಚಾರ ಶಾಸಕಾಂಗ ಸಭೆಯಲ್ಲಿ ಚರ್ಚೆಯಾಗಿಲ್ಲ ಅಂತ ಹೇಳಿದರು. ಶಾಸಕನಾಗಿದ್ದಾಗ ರೋಣ ಪಟ್ಟಣಕ್ಕೆ ಪಾಲಿಟೆಕ್ನಿಕ್ ಕಾಲೇಜು ಕಾಲೇಜನ್ನು ಮಂಜೂರು ಮಾಡಿಸಿ ಎಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಟ್ಟಡ ನಿರ್ಮಿಸಿದ್ದೆ. ಆದರೆ ನಂತರ ಬಂದ ಸರ್ಕಾರ ಅದನ್ನು ಪ್ರಾರಂಭ ಮಾಡದೇ ಇದ್ದ ಪದವಿ ಕಾಲೇಜನ್ನು ಕೂಡ ಬೇರೆಡೆಗೆ ವರ್ಗಾಯಿಸಿತು ಅಂತ ಟೀಕಿಸಿದರು. ಇನ್ನು ಅಂದಾನಪ್ಪ ದೊಡ್ಡ ಮೇಟಿಯವರ ಸ್ಮಾರಕ ನಿರ್ಮಾಣಕ್ಕೆ ಈಗಾಗಲೇ ಹತ್ತು ಕೋಟಿ ರೂಪಾಯಿ ಮಂಜೂರಾಗಿದೆ ಅಂತ ಹೇಳಿದರು. ಇನ್ನು ವಿವಿಧ ಶಾಲಾ ವಿದ್ಯಾರ್ಥಿಗಳಿಂದ ಸಾಮೂಹಿಕ ಕಾರ್ಯಕ್ರಮ ನಡೆಯಿತು. ತಹಶೀಲ್ದಾರ್ ಕೆ ನಾಗರಾಜ್ ಅವರು ಧ್ವಜಾರೋಹಣ ನೆರವೇರಿಸಿದರು. ರೋಣ ಪುರಸಭೆ ಉಪಾಧ್ಯಕ್ಷ ಮಿಥುನ್ ಪಾಟೀಲ್, ಸದಸ್ಯರಾದ ಸಂಗಪ್ಪ ಜಿಡಿ ಬಾಗಿಲು, ಮಲ್ಲಯ್ಯ ಮಹಾಪುರುಷ ಮಠ, ದುರ್ಗಪ್ಪ ಹಿರೇಮನಿ, ದಾವಲ್ ಸಾಬ್ ಬಾಡಿನ್, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಮಂಜುಳಾ ಹಕಾರಿ, ರೋಣ ಸಿಪಿಐ ಸಿದ್ದಪ್ಪ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದ ಮೇಲೆ ಅವೆಲ್ಲ ಕಾರ್ಯಕ್ರಮಗಳನ್ನ ಅನುಷ್ಠಾನಕ್ಕೆ ತಂದಿದ್ದಾರೆ. ಇವತ್ತು ನಾವೆಲ್ಲ ಅಂತ ಕಾರ್ಯಕ್ರಮಗಳ ಬಗ್ಗೆ ಸಾರ್ವಜನಿಕವಾಗಿ ಬಹಳಷ್ಟು ಟೀಕೆಗಳು ಕೂಡ ನಾವೆಲ್ಲ ಎದುರಿಸಿದ್ದೇವೆ. ಆದ್ರೆ ನಾವು ಯಾರು ಮರಿಬಾರ್ದು. ಇವತ್ತು ಅಂತ ಕಾರ್ಯಕ್ರಮದ ಮುಖಾಂತರ ಅದು ಕೇವಲ ಬಡವರಿಗೆ, ಯಾರು ಆರ್ಥಿಕ ಪರಿಸ್ಥಿತಿಯಿಂದ ಇವತ್ತು ಅವ್ರಿಗೆ ಕೆಳಮಟ್ಟದಲ್ಲಿರ್ತಾರೆ, ಅವರ ಆರ್ಥಿಕ ಪರಿಸ್ಥಿತಿಯನ್ನು ಮೇಲೆತ್ತಲಿಕ್ಕೆ ತೆಗೆದುಕೊಂಡಂತ ಕಾರ್ಯಕ್ರಮ ಇದು. ಅದಕ್ಕೆ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಮತ್ತೆ ಮಾಧ್ಯಮದಲ್ಲಿ ಇವತ್ತು ನಾವೆಲ್ಲ ನೋಡಿದ್ದೇವೆ, ಟಿವಿಯಲ್ಲಿ ನೋಡಿದ್ದೇವೆ, ಏ ಈ ಗ್ಯಾರಂಟಿಗಳನ್ನ ಮತ್ತೆ ಈ ಸರ್ಕಾರ ಅದಕ್ಕೆ ಕಡಿವಾಣ ಹಾಕ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿದೆ ಅಂತ ಹೇಳಿ. ಆದ್ರೆ ಈ ಸಂದರ್ಭದಲ್ಲಿ ನಾನು ಸ್ಪಷ್ಟಪಡಿಸಲಿಕ್ಕೆ ಇಚ್ಛೆ ಪಡ್ತೀನಿ, ಈ ಕಾರ್ಯಕ್ರಮಗಳ ಬಗ್ಗೆ ಎಲ್ಲಿಯೂ ನಮ್ಮ ಶಾಸಕಾಂಗ ಪಕ್ಷದಲ್ಲಿ ಆಗಲಿ ಸರ್ಕಾರದಲ್ಲಿ ಆಗಲಿ ನಡೆದಿಲ್ಲ ಅನ್ನೋ ಮಾತು ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಇದು ಒಳ್ಳೆ ಕಾರ್ಯಕ್ರಮ. ಈ ಕಾರ್ಯಕ್ರಮ ಎಲ್ಲಿವರೆಗೆ ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಆಡಳಿತದಲ್ಲಿ ಇರ್ತೈತೆ ಅಲ್ಲಿವರೆಗೆ ಇದು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ಸರ್ಕಾರ ಮಾಡ್ತೈತೆ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹೀಗಿಂತ ವಿಚಾರಗಳು ಇವತ್ತು ನಮ್ಮ ರೋಣ ತಾಲೂಕಿನಲ್ಲಿ ಇವತ್ತು ಶೈಕ್ಷಣಿಕವಾಗಿ ಏನು ನಾವು ಕಳೆದ ಸರಿ ನಾನು ಶಾಸಕನಿದ್ದಾಗ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟನೇ ಇಸ್ವಿಯಲ್ಲಿ ಈ ರೋಣಕ್ಕೆ ಒಂದು ಪಾಲಿಟೆಕ್ನಿಕ್ ಕಾಲೇಜನ್ನ ಮಂಜೂರು ಮಾಡಿಸಿ ಸುಮಾರು ಎಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಸುಸಜ್ಜಿತ ಕಟ್ಟಡವನ್ನು ಕೂಡ ಮಾಡಿದ್ರು. ಆದರೆ ಮುಂದೆ ಬಂದಂತವರು ಆ ಕಾಲೇಜನ್ನ ಪ್ರಾರಂಭ ಮಾಡಲಿಲ್ಲ, ಬೇರೆ ಮಾಗಡಿಗೂ ಎಲ್ಲೇ ಸ್ಥಳಾಂತರ ಮಾಡಿದ್ರು. ಇವತ್ತು ನಮ್ಮಲ್ಲಿ ಇರ್ತಕ್ಕಂಥ ಡಿಗ್ರಿ ಕಾಲೇಜು ಕೂಡ ಸ್ಥಳಾಂತರ ಆಯಿತು. ಇವತ್ತು ಅದನ್ನೆಲ್ಲ ಅರ್ಥ ಏನಿವತ್ತ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಈ ಕೌಶಲ್ಯ ಅಭಿವೃದ್ಧಿ ವಿಚಾರದಲ್ಲಿ ಬಹಳ ಮಹತ್ವವಾದಂತಹ ಕಾರ್ಯಕ್ರಮವನ್ನು ಅವರು ತೆಗೆದುಕೊಂಡಿದ್ದಾರೆ. ಇರ್ತಕ್ಕಂಥ ನಮ್ಮ ನಿರುದ್ಯೋಗವನ್ನ ಹೋಗಲಾಡಿಸಲಿಕ್ಕೆ ಇವತ್ತು ನಮ್ಮ ಸ್ವಯಂ ಉದ್ಯೋಗಗಳು ಮಾಡಿದ್ರೆ ಮಾತ್ರ ಸಾಧ್ಯ ಐತೆ ಅನ್ನೋ ವಿಚಾರದಲ್ಲಿ ಈ ಕೌಶಲ್ಯ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಜಾರಿಗೆ ತಂದಿದ್ದಾರೆ. ಅದನ್ನ ಅರ್ಥ ನಾವು ಈ ವರ್ಷ ನಮ್ಮ ರೋಣಕ್ಕೆ ಜಿ ಟಿ ಟಿ ಸಿ ಅಂದ್ರೆ Government Tools and Training Centre ಅಂದ್ರೆ ಇದರಲ್ಲಿ ಎಲ್ಲ ವರ್ಗದ ಜನರು ಯಾರು I T I ಮಾಡಿರ್ತಾರೆ, ಯಾರು S S L C P U C ಮಾಡಿದ್ರು ಅವ್ರಿಗೆಲ್ಲರಿಗೂ ಕೂಡ ವಿವಿಧ ಕೌಶಲ್ಯ ಅಭಿವೃದ್ಧಿಯ ವಿಚಾರದಲ್ಲಿ ಅವ್ರಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ಟ್ರೈನಿಂಗ್ ಸೆಂಟರ್ ಹೆಂಗಿದೆ ಅಂದ್ರೆ, ಒಮ್ಮೆ ನೀವು ಅದರಲ್ಲಿ ಸೇರಿದ್ರೆ ನೀವೆಲ್ಲ ನಿಮ್ಮ ಜೀವನವನ್ನ ರೂಪಿಸ್ಲಿಕ್ಕೆ ಇವತ್ತು ನಿಮಗೆ ಅವಕಾಶಗಳು ಸಾಧ್ಯ ಆದ ಮೇಲೇನೆ ಅಲ್ಲಿಂದ ನೀವು ಹೊರಗೊಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಇಂಥ ಮಹತ್ವದ ಕಾರ್ಯಕ್ರಮವನ್ನ ನಮ್ಮ ರೋಣ ಪಟ್ಟಣಕ್ಕೆ ಕೊಟ್ಟಿದ್ದು, ಇವತ್ತು ನಮಗೆ ಅದರಲ್ಲಿ ಸುಮಾರು ಐವತ್ತು ಕೋಟಿ ದುಡ್ಡನ್ನ ಆ ಸೆಂಟರ್ ಅನ್ನ ಅಭಿವೃದ್ಧಿ ಪಡಿಸಲಿಕ್ಕೆ ಈಗಾಗಲೇ ಕೇಂದ್ರ ಸರ್ಕಾರ ಸನ್ಮಾನ್ಯ ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಇದೇ ವರ್ಷ ನಾವೆಲ್ಲ ಈಗೇನು ಪಾಲಿಟೆಕ್ನಿಕಲ್.